ನಾನು ಡಾಕ್ಟರ್ ಭೀಮರಾಜ್ ಅಂತ, ವಿಶ್ವ ಆದಿಜಾಂಬವ ಮಹಾಸಭಾ ರಾಜ್ಯಾಧ್ಯಕ್ಷ. ಈ ನಮ್ಮ 30 ವರ್ಷಗಳ ಹೋರಾಟ ವಿವರಿಸ್ತಾ ಬಂದರೆ, ಈ ಸದಾಶಿವ ಆಯೋಗವನ್ನು ರದ್ದೇ ಮಾಡಲಿಕ್ಕೆ ಹೋರಾಟ ಮಾಡಿದ್ದಾಯಿತು, ರಚನೆ ಆಯಿತು. ಮತ್ತು ಆ ಆಯೋಗಕ್ಕೆ ದುಡ್ಡಿರಲಿಲ್ಲ, ಹಣ ಕೊಡಿಸ್ಲಿಕ್ಕೂ ಕೂಡ ನಾವು ಹೋರಾಟ ಮಾಡಬೇಕಾಯಿತು. ಅದಾದ ನಂತರ ಸವಿಸ್ತಾರವಾದ ಒಂದು ವರದಿಯನ್ನು 2012ರಲ್ಲಿ ಏನು ಸದಾಶಿವ ಆಯೋಗದ ವರದಿ ಕೊಟ್ಟರು, ಆ ವರದಿ ಕೊಟ್ಟು 23 ವರ್ಷ ಆದರೂ ಕೂಡ ಆ ವರದಿ ಜಾರಿ ಮಾಡಿ, ಜಾರಿ ಮಾಡಿ, ಜಾರಿ ಮಾಡಿ ಅಂತ ಹೇಳ್ಕೊಂಡು ಒತ್ತಾಯ ಮಾಡಿಕೊಂಡೇ ಬಂದಿದ್ದೀವಿ. ಮತ್ತು ಫ್ರೀಡಮ್ ಪಾರ್ಕಲ್ಲಿ ಸುಮಾರು 111 ದಿನ ನಾವು ಅವಿರತ ಹೋರಾಟ ಮಾಡಿ, ಆ ಫಲವಾಗಿ ಹಿಂದೆ ಇದ್ದ ಸರ್ಕಾರ ಒಂದು ಉಪಸಮಿತಿಯನ್ನು ಮಾಡಿ ಅದನ್ನು ಶಿಫಾರಸು ಮಾಡಿದ್ರು. ಕೇಂದ್ರ ಸರ್ಕಾರಕ್ಕೆ ಜಾರಿ ಮಾಡ್ಬೋದನ್ನು ಒಪ್ಕೊಂಡಿದ್ದೀವಿ ಅಂತ ಶಿಫಾರಸು ಮಾಡಿದ್ರು. ಅದಾದ ನಂತರ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರನೂ ಕೂಡ ಹೌದು, ನಾವು ಈ ಮೀಸಲಾತಿಯನ್ನು ಒಪ್ಕೊಂಡಿದ್ದೀವಿ, ಇದನ್ನು ಜಾರಿ ಮಾಡಲಿಕ್ಕೆ ನಮಗೇನು ಅಭ್ಯಂತರ ಇಲ್ಲ ಅಂತಕ್ಕಂಥ ಒಂದು ತೀರ್ಪನ್ನು ಕೊಟ್ಟು ಅವರು ಕೂಡ ರೆಕಮೆಂಡ್ ಮಾಡಿದ್ದಾರೆ. ಆದರೂ ಕೂಡ ಕೇಂದ್ರ ಸರ್ಕಾರದಲ್ಲಿತ್ತು ನಮ್ಮ ಚೆಂಡು. ಆದರೂ ಕೂಡ ಆ ಸರ್ಕಾರಗಳಲ್ಲಿ ಇದು ಆಗದೇ ಇದ್ದಂಥ ಸಂದರ್ಭದಲ್ಲಿ ಈ ನಮ್ಮ 30 ವರ್ಷಗಳ ಎಲ್ಲ ಹೋರಾಟಗಳನ್ನು ಗಣನೆಗೆ ತೆಗೆದುಕೊಂಡಂಥ ಸುಪ್ರೀಂ ಕೋರ್ಟ್, ಏನು ಸರ್ವೋಚ್ಚ ನ್ಯಾಯಾಲಯ, ನಿಜವಾಗ್ಲೂ ಕೂಡ ಏಳು ಸದಸ್ಯರ ಪೀಠ ಬಹಳ ಐತಿಕವಾದಂಥ ತೀರ್ಮಾನ ಕೊಟ್ಟಿದೆ. ಈ ದೇಶದಲ್ಲಿ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಐತಿಕವಾದ ತೀರ್ಮಾನ. ಆ ತೀರ್ಮಾನದಂತೆ ಎಲ್ಲ ರಾಜ್ಯಗಳು ಕೂಡ ಇದನ್ನು ಜಾರಿ ಮಾಡಲೇಬೇಕು ಅಂತ ನಮ್ಮ ಒತ್ತಾಯ ಇದೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಈ ಆದಷ್ಟು ಕೂಡಲೇ ಎಲ್ಲರಿಗಿಂತ ಮುಂಚೆ, ಎಲ್ಲ ರಾಜ್ಯಗಳಿಗಿಂತ ಮುಂಚೆ ಮಾಡಬೇಕಾಗಿತ್ತು. ಯಾಕೆಂತಂದರೆ ನಾನು ಅಹಿಂದ ನಾಯಕ ಅಂತ ಏನು ನಮ್ಮ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ಅದನ್ನು ಸಾಬೀತುಪಡಿಸಬೇಕು ಅಂತ ಹೇಳ್ತಾ ಅವರು ಆದಷ್ಟು ಬೇಗ ನಮ್ಮ ಈ ಒಳ ಮೀಸಲಾತಿಯನ್ನು ಏನು ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ, ಅದನ್ನು ಜಾರಿಗೊಳಿಸಬೇಕು. ಜಾರಿಗೊಳಿಸದೇ ಇದ್ದ ಸಂದರ್ಭದಲ್ಲಿ ನಾವು ನಿದ್ರೆ ಮಾಡೋದಿಲ್ಲ. ಇನ್ನು ಮುಂದೆನೂ ಕೂಡ ನಾವೇನು 30 ವರ್ಷಗಳ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಅದೇ ರೀತಿ ಹೋರಾಟಗಳನ್ನ ಮುಂದುವರಿಸ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಸರ್ಕಾರ ತಂದುಕೊಡ್ತಾ ಇದೆ.